Hello guys, welcome to my channel. So ನಾನಿವತ್ತು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ದಂಗೆ ದೊಡ್ಡ ಬಾಯ್ಲರ್ ಕೋಳಿಯ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸಾಂಬಾರು ಹೇಗೋ ಬಂತು, ಎರಡು ತಪ್ಪುಗಳು ಮಾಡ್ತಾಯಿದೆ, ಅದರಿಂದ ಎಸ್ಕೇಪ್ ಆಗಿ ಅದನ್ನು ಎಡಿಟ್ ಮಾಡಿಕೊಂಡು ಸಾಂಬಾರನ್ನು ಚೆನ್ನಾಗಿ ಮಾಡಿಕೊಂಡೆ. ಆಮೇಲೆ ಬಿರಿಯಾನಿನ ಮಾಡಿದೆ, ಸೂಪರಾಗಿ ಬಂತು. ಸೊ ಇದರಲ್ಲಿ ನಾವೇನು ಗೊತ್ತಾ, ಏನು ಒಂದು ತಪ್ಪು ಮಾಡಬಾರ್ದು ಅಂದರೆ, ಬಾಯ್ಲರ್ ಕೋಳಿ ಅದು ಬೇಯೋದಿಲ್ಲ ಗೈಸ್. ಸೊ ಅದಕ್ಕೆ ನೀವು ಏನು ಮಾಡಬೇಕಂದ್ರೆ, ಅದು ಚೆನ್ನಾಗಿ ವಾಶ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತಿಟ್ಟು ಒನ್ ಅವರ್ ಆದಮೇಲೆ ಕುಕ್ಕರಲ್ಲಿ ಈ ಥರ ಒಂದು ಅರಿಶಿನ, ಸ್ವಲ್ಪ ತುಪ್ಪ, ಸಾರಿ ಸಾರಿ ತುಪ್ಪ ಅಲ್ಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಆಯಿಲು ಆ್ಯಂಡ್ ಜಿಂಜರ್ ಪೇಸ್ಟು ಇದ್ದರೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರಲ್ಲಿ ಒಂದು ಏಯ್ಟ್ ಟು ಟೆನ್ ವಿಸಿಲಷ್ಟು ಓಡಿಸ್ಕೊಳ್ಳಿ, because ಇದು ಅಷ್ಟೊಂದು ಬೇಯೋದಿಲ್ಲ. ಸಿ, ಆ ಒಂದು ತಪ್ಪನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಇದು ನಾಟಿ ಕೋಳಿ ಮತ್ತು ಫಾರ್ಮ್ ಕೋಳಿ ಥರ ಅಲ್ಲ, ಬೇಗ ಬೇಯೋದಿಲ್ಲ. ನಾವು ಡೈರೆಕ್ಟಾಗಿ ಮಾಡಿಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ವಿಸಿಲ್ ತರಿಸ್ಕೊಳ್ಬೋದು ನಾರ್ಮಲ್ ಕೋಳಿ ಆದರೆ, ಬಟ್ ಇದು ಆ ಥರ ಅಲ್ಲ. ಸೊ ಅದಕ್ಕೆ ನಾನು ಹೇಳ್ತಿರೋದು, ಚೆನ್ನಾಗಿ ಬೇಯ ಮೇಲೆ ಒಂದು ಸತಿ ಪೀಸ್ನ ಟೇಸ್ಟ್ ಮಾಡಿ ಕೂಡ ಬೇಕಾದರೆ ನೋಡ್ಕೊಳ್ಳಿ, ಓಕೆನಾ? ಸೊ ನಾನು ಈ ಥರ ನೋಡಿದ್ನಲ್ಲ, ಎಲ್ಲ ಏನೇನು ಬೇಕೋ ಸ್ಪೈಸಸ್ ಎಲ್ಲ ತೊಗೊಂಡೆ. ಜಸ್ಟ್ ಜಿಂಜರು ಮತ್ತು ಗಾರ್ಲಿಕ್ ತಗೊಂಡು ಪೇಸ್ಟ್ ಮಾಡಿಕೊಂಡೆ. ಅದು ಒಳಗಡೆ ಸ್ವಲ್ಪ ಕೊಬ್ಬರಿ ಹಾಕಿ ಈ ಮೂರು ಇಂಗ್ರೀಡಿಯೆಂಟ್ಸ್ ಮಾತ್ರ ನಾನು ಪೇಸ್ಟ್ ಮಾಡಿಕೊಂಡಷ್ಟೇ. ಸೊ ಬಿರಿಯಾನಿಗೆ ಚಿಕನ್ ಇದೆಯಲ್ಲ, ಅದು ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿರಬೇಕು. ಅದಕ್ಕೆ ಅರಿಶಿನ, ಉಪ್ಪು, ಆಯಿಲು ಹಾಕಿ ಒಂದು ಏಯ್ಟ್ ವಿಸಿಲ್ ಕುದಿಸ್ಬೇಕು, ಇಟ್ಕೊಂಡಿರ್ಬೇಕು ಸೈಡಲ್ಲಿ. ಸೊ ನಾನು ಈ ಥರ ರೈಸ್ನ ತೊಳೆದು ಇಟ್ಕೊಂಡಿದ್ದೆ, ಟೂ ಗ್ಲಾಸಷ್ಟು, ಟೂ ಆ್ಯಂಡ್ ಹಾಫ್ ಗ್ಲಾಸಷ್ಟು ವಾಶ್ ಮಾಡಿ ನೆನೆಸಿಟ್ಟಿದ್ದೆ ಹಾಫ್ ಅನ್ ಅವರು. ಸೊ ಈ ಥರ ಒಂದು ಕುಕ್ಕರ್ ತೊಗೊಂಡು ಆಯಿಲ್ ಹಾಕ್ಕೊಂಡು ಡೈರೆಕ್ಟಾಗಿ ಏನೇನು ಬೇಕೋ ನಾನು ತೋರಿಸ್ನಲ್ಲ, ಆನಿಯನ್ನು ಇವೆಲ್ಲವನ್ನು ಸ್ಪೈಸಸ್ಸು ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಕೊಟ್ಕೋಬೇಕು, ಓಕೆನಾ? ಜಸ್ಟು ಮಿಕ್ಸಿ ಜಾರ್ಗೆ ಹಾಕಿದ್ದು ಗಾರ್ಲಿಕ್ಕು ಮತ್ತು ಜಿಂಜರು ಆ್ಯಂಡ್ ಕೊಬ್ಬರಿ ಮಾತ್ರ ಅಷ್ಟೆ. ಇದಕ್ಕೆ ಚಕ್ಕೆ, ಲವಂಗ, ಆನಿಯನ್ನು ಆ್ಯಂಡ್ ಇದು ಲೀಫು ಎಲ್ಲ ಆಯಿಲ್ಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು, ಓಕೆನಾ? ಕಲರ್ ಬರಬೇಕು ಆ ರೇಂಜ್ಗೆ. ಆಮೇಲೆ ಜಿಂಜರ್ ಪೇಸ್ಟ್ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ಅದು ಈ ಎಷ್ಟುವರೆಗೆ ಅಂದರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ನೀವು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡ್ತಿದ್ದೀರಲ್ವಾ, ಇದೊಂದು ಫೈವ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಗೈಸ್, ಚೆನ್ನಾಗಿ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಇದಕ್ಕೆ ಮಸಾಲೆ ಎಲ್ಲ ಮಿರ್ಚಿ ಪುಡಿ ಆ್ಯಂಡ್ ಕೊರಿಯಂಡರ್ ಪೌಡರು, ಚಿಕನ್ ಮಸಾಲೆ ಹಾಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕೊರಿಯನ್ ಪೌಡರು, ಮಿರ್ಚಿ ಮಸಾಲೆ ಈ ಸ್ಪೈಸಸ್ ಇದ್ರೂ ಸಾಕು, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಓಕೆನಾ? ಇದಕ್ಕೆ ನೀವು ಬಟರ್ ಬೇಕಾದ್ರೂ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾನು ಬಟರ್ ಹಾಕಿಲ್ಲ, ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಟೊಮೊಟೊನ ಅದರಲ್ಲಿ ಸೇರಿಸಿ ಬೇಯಿಸ್ತಾ ಇದ್ದೀನಿ. ಕರಿಬೇವು ಆನ್ ಲೀವ್ಸು ಎಲ್ಲನೂ ಲಾಸ್ಟಲ್ಲಿ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ. ಇದು ತುಂಬಾ ಈಸಿ ಆ್ಯಂಡ್ ಸಿಂಪಲ್, ಈಸಿ, ಆರಾಮ್ಸೆ ಮಾಡ್ಬೋದು, ಅಷ್ಟೊಂದೇನು ಕಾಂಪ್ಲಿಕೇಶನ್ ಇರೋದಿಲ್ಲ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ ಗೈಸ್. ನೀವು ಟ್ರೈ ಮಾಡಿ ಇದೇ ಥರ ಮಾಡ್ಕೊಂಡು ತಿನ್ನಿ. ಸೊ ಮೇನ್ ಥಿಂಗ್ ಏನಂದರೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಸಪ್ರೇಟಾಗಿ ಇಟ್ಟಿದ್ನಲ್ಲ, ರೆಡಿ ಆಗಿದೆ ಅದು. ಸೊ ಇದನ್ನು ನಾವು ಮಸಾಲೆ ಪ್ರಿಪೇರ್ ಮಾಡ್ಕೊಂಡಿದ್ವಿ, ಬೇಯಿಸ್ಕೊಂಡಿದ್ವಿ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಕುದಿಬೇಕು, ಮಸಾಲೆ ಜೊತೆಗೆ ಆ್ಯಡ್ ಮಾಡಿಕೊಂಡು ಎಲ್ಲನೂ ಮಸಾಲೆಸು, ಚಿಕನ್ ಮಸಾಲೆ, ಮಿರ್ಚಿ ಪುಡಿ ಆ್ಯಂಡ್ ಕೊರಿಯಂಡರ್ ಪೌಡರು ಅಂದರೆ ಧನಿಯಾ ಪೌಡರು, ಇವೆಲ್ಲವನ್ನು ಸೇರಿಸಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಳ್ಳಿ. ಓಕೆನಾ? ಅವಾಗಿನ್ನ ಸಖತ್ ಟೇಸ್ಟಿ ಸೂಪರಾಗಿ ಬರುತ್ತೆ. ಸೊ ಮನೆಯಲ್ಲಿ ಟ್ರೈ ಮಾಡಿ. ನ್ಯೂ ಲರ್ನರ್ಸು ನಿಜವಾಗ್ಲೂ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಡಿಶ್ ಇದು. ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ಮಾಡ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಇದೆಲ್ಲ ಹಾಕ್ಕೊಂಡು ಸ್ಮಶ ಮಸಾಲೆಗಳನ್ನೆಲ್ಲ ಇದಕ್ಕೆ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು five to ten minutes, two and half two glasses ಅಷ್ಟು ನಾನು ಇದು ರೈಸ್ ತಗೊಂಡಿದ್ದೆ. ಸೊ ಬಾಸ್ಮತಿ ರೈಸ್ ತಗೊಂಡ್ರೆ ಇನ್ನೂ ಸೂಪರಾಗಿರುತ್ತೆ, ಬಟ್ ನಾನು ಮನೇಲಿರುವಂತಹ ರೈಸ್ನ ಯೂಸ್ ಮಾಡಿದೆ. ನೋಡಿ, ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಕರಿಬೇವು ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಏನಾದರೂ ಇದ್ದರೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. So two and half glass two ಗ್ಲಾಸ್ನ ಅಷ್ಟು ನಾನು ರೈಸ್ ತಗೊಂಡಿದ್ದೆ ಅಲ್ವಾ, ಅಳತೆ ಮೇಲೆ ನೀವು ಒಂದೆರಡು ಗ್ಲಾಸ್ ತಗೊಂಡಿದ್ದರೆ ತ್ರೀ ಗ್ಲಾಸ್ ಹಂಗೆ ಹಾಕ್ಕೋಬೇಕು. ತ್ರೀ ಗ್ಲಾಸ್ ತೊಗೊಂಡಿದ್ರೆ ಫೋರ್ ಗ್ಲಾಸ್, ಫೈವ್ ಗ್ಲಾಸ್, ಸ್ವಲ್ಪ ಡಬಲ್ ಥರ ಇರಬೇಕು. ಡಬಲ್ ಇವಾಗ ಒಂದು ತಗೊಂಡಿದ್ರೆ ಎರಡು ಗ್ಲಾಸ್ ಹಾಕಬೇಕು, ಆ ಥರ. ಮೂರು ತಗೊಂಡಿದ್ರೆ ನಾಲ್ಕು ಇಲ್ಲ ಐದು, ಆ ಥರ ಅಂದಾಜು ಮೇಲೆಗೆ ಹಾಕ್ಕೋಬೇಕು. ಸೊ ಇವಾಗ ಚೆನ್ನಾಗಿ ತೊಳೆದಿಟ್ಟಿದ್ದೆ, ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ, ರೈಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಟೂ ಆ್ಯಂಡ್ ಹಾಫ್ ಗ್ಲಾಸಷ್ಟು ರೈಸನ್ನ ತೊಗೊಂಡಿದ್ದೆ. ಸೊ ಅದಕ್ಕೆ ನಾನು ಒಂದು ತ್ರೀ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರು ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಆಮೇಲೆ ಎಲ್ಲ ಕರಿಬೇವು ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಬೇಕು. ಒಂದು ಕುದಿ ಬಂದರೆ ಸಾಕು. ನೀವು ಟೇಸ್ಟ್ ನೋಡ್ಬೇಕು ಆವಾಗ. ಸೊ ಸ್ವಲ್ಪ ಉಪ್ಪುಪ್ಪಾಗಿ ಸ್ವಲ್ಪ ಖಾರ ಖಾರಾಗಿರಬೇಕು. ಸೊ ಉಪ್ಪುಪ್ಪಾಗಿ ಖಾರ ಖಾರಾಗಿಲ್ಲ ಅಂದರೆ ನೀವು ಆಮೇಲೆ ಆ್ಯಡ್ ಮಾಡ್ಕೊಳ್ಬೋದು ಉಪ್ಪನ್ನು ಆ್ಯಂಡ್ ಖಾರನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಕ್ಯಾಪನ್ನ ಮುಚ್ಚಿ ಎರಡು ವಿಸಿಲ್ ತರಿಸ್ಕೊಳ್ಬೋದು. ಓಕೆನಾ? ಆವಾಗ ರೆಡಿ ಆಗಿಬಿಡುತ್ತೆ. ಸೊ ಓಪನ್ ಮಾಡಿ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದೆ. ತುಂಬ ಡಿಲಿಷಿಯಸ್ ಆಗಿದ್ದು ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಸೊ ಮನೆಯಲ್ಲಿ ಟ್ರೈ ಮಾಡಿ. ನಾನು ಇದೇ ಥರ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎನ್ಕರೇಜ್ ಮಾಡಿ ಅಂತ ಹೇಳ್ತಾ thank you so much for watching.